ಒಳ್ಳೆಯ ನಟರಾಗಬೇಕು, ಸ್ಯಾಂಡಲ್ವುಡ್ನಲ್ಲಿ ಯಶಸ್ಸು ಗಳಿಸಬೇಕು ಎಂಬೆಲ್ಲ ಕನಸುಗಳನ್ನ ಹೊತ್ತು ಬಂದವರಿಗೆ ಮೊದಲು ಮಣೆ ಹಾಕಿದ್ದು ಕನ್ನಡ ಕಿರುತೆರೆ. ಕನ್ನಡ ಚಿತ್ರರಂಗಕ್ಕೆ ಕಿರುತೆರೆ ಸಾಕಷ್ಟು ಪ್ರತಿಭಾವಂತ ಕಲಾವಿದರನ್ನ ನೀಡಿದೆ. ಅವರಲ್ಲಿ ಕೆಲವರು ಸ್ಟಾರ್ ನಟರಾಗಿ ಮಿಂಚುತ್ತಿದ್ದಾರೆ ನೋಡಿ. ಹಾಗಾದ್ರೆ ಬನ್ನಿ, ಯಾರು ಆ ಸ್ಟಾರ್ ನಟರು ಅಂತ ನೋಡೋಣ. ಮೊದಲಿಗೆ sudeep. ಸ್ಯಾಂಡಲ್ವುಡ್ ಬಾದ್ಶಾ ದಯಾನಂದ್ ಸಾಗರ್ ಕಾಲೇಜ್ನಲ್ಲಿ ಓದುತ್ತಿದ್ದಾಗ ಅಂಡರ್ ಸೆವೆಂಟೀನ್ ಮತ್ತು ಅಂಡರ್ ನೈನ್ಟೀನ್ ಕ್ರಿಕೆಟ್ನಲ್ಲಿ ತಮ್ಮ ಕಾಲೇಜನ್ನ ಪ್ರತಿನಿಧಿಸಿದ್ರು. ನಟನೆ ಬಗ್ಗೆ ಅಪಾರವಾದ ಆಸಕ್ತಿ ಹೊಂದಿದ್ದ ಕಿಚ್ಚ ಮುಂಬೈನ ರೋಚನ್ ತನೇಜಾ ಆಕ್ಟಿಂಗ್ ಸ್ಕೂಲ್ನಲ್ಲಿ ತರಬೇತಿ ಪಡೆದರು. sudeep ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ದು ಉದಯ ಟಿವಿಯಲ್ಲಿ ಪ್ರಸಾರವಾದ ಪ್ರೇಮದ ಕಾದಂಬರಿ ಧಾರಾವಾಹಿಯಲ್ಲಿ. ಬಳಿಕ ತಾಯವ್ವ ಮತ್ತು ಪತ್ಯರ್ಥ ಚಿತ್ರಗಳಲ್ಲಿ ಅಭಿನಯಿಸುವ ಅವಕಾಶ ಪಡೆದರು. ತಾಯವ್ವ ಸಿನಿಮಾಗೂ ಮೊದಲು sudeep ಬ್ರಹ್ಮ ಮತ್ತು ಈ ಕುಸುಮ ಬಾಲೆ ಎಂಬ ಸಿನಿಮಾಗಳಲ್ಲಿ ನಟಿಸಿದರು. ಕಾರಣಾಂತರಗಳಿಂದ ಆ ಚಿತ್ರಗಳು ಬಿಡುಗಡೆಯಾಗಲಿಲ್ಲ. ಅಭಿನಯ ಚಕ್ರವರ್ತಿಗೆ ದೊಡ್ಡ ಬ್ರೇಕ್ ಕೊಟ್ಟಿದ್ದು ಸ್ಪರ್ಶ ಮತ್ತು ಹುಚ್ಚ ಸಿನಿಮಾಗಳು. ಹೌದು, ಇಲ್ಲಿಂದ sudeep ಹಿಂತಿರುಗಿ ನೋಡ್ಲೇ ಇಲ್ಲ. ಗಾಂಧಿನಗರದಲ್ಲಿ ನಟ, ನಿರ್ದೇಶಕ, ನಿರ್ಮಾಪಕ, ನಿರೂಪಕ, ಗಾಯಕನಾಗಿ sudeep ಜನಪ್ರಿಯತೆ ಪಡೆದುಕೊಂಡಿದ್ದಾರೆ. ಇನ್ನು ಮತ್ತೊಬ್ಬ ನಟನನ್ನ ನೋಡೋದಾದ್ರೆ darshan. ನೀನಾಸಂನಲ್ಲಿ ನಟನೆಯ ತರಬೇತಿ ಪಡೆದಿರುವ ಚಾಲೆಂಜಿಂಗ್ ಸ್ಟಾರ್ darshan ಅವರಿಗೆ ಸಿನಿಲೋಕಕ್ಕೂ ಮುನ್ನ ಕಿರುತೆರೆ ಲೋಕದ ಪರಿಚಯವಾಗಿತ್ತು. ಅವರ ಮೊದಲ ಸಿನಿಮಾ ಮೆಜೆಸ್ಟಿಕ್ ಎಂಬುದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಈ ಸಿನಿಮಾಗೂ ಮೊದಲು darshan ಮಹಾಭಾರತ ಮತ್ತು ದೇವರ ಮಗ ಚಿತ್ರಗಳಲ್ಲಿ darshan ಚಿಕ್ಕ ಪಾತ್ರ ನಿರ್ವಹಿಸಿದ್ರು. ಇದಕ್ಕೂ ಮುನ್ನ ಚಂದ್ರಿಕಾ ಎಂಬ ಸೀರಿಯಲ್ನಲ್ಲಿ darshan ಬಣ್ಣ ಹಚ್ಚಿದ್ರು. ನಂತರ ಸಿನಿಮಾ ರಂಗಕ್ಕೆ ಕಾಲಿಟ್ಟ ಅವರು ಇಂದು ಸ್ಯಾಂಡಲ್ವುಡ್ ಬಾಕ್ಸ್ ಆಫೀಸ್ ಸುಲ್ತಾನ ಅಂತಲೇ ಬಿರುದು ಪಡೆದಿದ್ದಾರೆ ನೋಡಿ. ಇನ್ನು ಮತ್ತೊಬ್ಬ ನಟನನ್ನ ನೋಡುವುದಾದ್ರೆ ಇಂದು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಮಿಂಚುತ್ತಿರುವಂತಹ ರಾಕಿಂಗ್ ಸ್ಟಾರ್ yash ಬಣ್ಣದ ಲೋಕಕ್ಕೆ ಕಾಲಿಡುವ ಮುನ್ನ ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಕೆಜಿಎಫ್ ರೀತಿಯ ಸೆನ್ಸೇಷನಲ್ ಸಿನಿಮಾದಿಂದ ದೇಶ ವಿದೇಶದಲ್ಲೂ ಕೂಡ ರಾಕಿ ಭಾಯ್ ಆಗಿ ಚಿರಪರಿಚಿತರಾಗಿದ್ದಾರೆ. yash ಕಾಲ್ ಶೀಟ್ಗಾಗಿ ಪರಭಾಷಾ ನಿರ್ಮಾಪಕರು ಕೂಡ ಕ್ಯೂ ನಿಂತಿದ್ದಾರೆ ನೋಡಿ. ಆದ್ರೆ ಇದೇ yash ಒಂದು ಕಾಲದಲ್ಲಿ ಬಹು ಬೇಡಿಕೆಯ ಸೀರಿಯಲ್ ನಟ ಕೂಡ ಹೌದು. ಚಿತ್ರರಂಗ ಪ್ರವೇಶಿಸುವ ಮುನ್ನ ನಂದಗೋಕುಲ, ಪ್ರೀತಿ ಇಲ್ಲದ ಮೇಲೆ ಧಾರಾವಾಹಿಗಳಲ್ಲಿ ನಟಿಸಿದ್ರು ಇವರು. ಇನ್ನು ಮತ್ತೊಬ್ಬ ನಟನನ್ನ ನೋಡೋದಾದ್ರೆ ganesh. ಹೌದು, ನಟ ganesh ಅವರು ಗೋಲ್ಡನ್ ಸ್ಟಾರ್ ಆಗುವುದಕ್ಕೂ ಮುನ್ನ ಉದಯ ವಾಹಿನಿಯ ಕಾಮಿಡಿ ಟೈಮ್ ಎಂಬ ಕಾರ್ಯಕ್ರಮದ ನಿರೂಪಕರಾಗಿದ್ರು. ಒಂದ್ ಕಾಲದಲ್ಲಿ ಅವರು ಕಾಮಿಡಿ ಟೈಮ್ ganesh ಅಂತಲೇ ಜನಪ್ರಿಯತೆ ಗಳಿಸಿದ್ರು. ಇದಕ್ಕೂ ಮುನ್ನ ಅವರು ಸಿಹಿ ಕಹಿ ಚಂದ್ರು ನಿರ್ದೇಶನದ ಪಾಪ ಪಾಂಡು ಧಾರಾವಾಹಿಯಲ್ಲೂ ಕೂಡ ಅಭಿನಯಿಸಿದ್ರು. ಹಾಗೆಯೇ ಯದ್ವಾ ತದ್ವಾ, ವಠಾರದ ಸೀರಿಯಲ್ಗಳಲ್ಲೂ ಕೂಡ ನಟಿಸಿದ್ರು. ನಂತರ ಚೆಲ್ಲಾಟ ಮತ್ತು ಮುಂಗಾರು ಮಳೆ ಸಿನಿಮಾಗಳ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ಯಶಸ್ವಿ ಹೀರೋ ಆಗಿದ್ದಾರೆ ನೋಡಿ.
ಇನ್ನು ಮತ್ತೊಬ್ಬ ಸ್ಟಾರ್ ನಟನನ್ನ ನೋಡೋದಾದ್ರೆ ದುನಿಯಾ vijay. ಹೌದು, ಕನ್ನಡ ಚಿತ್ರರಂಗದ ಯಶಸ್ವಿ ಹೀರೋಗಳ ಪೈಕಿ ದುನಿಯಾ vijay ಕೂಡ ಒಬ್ರು. ಇವರು ಸ್ಯಾಂಡಲ್ವುಡ್ಗೆ ಕಾಲಿಡುವುದಕ್ಕೂ ಮುನ್ನ ಪಾಪ ಪಾಂಡು ಸೀರಿಯಲ್ನಲ್ಲಿ ಪುಟ್ಟ ಪಾತ್ರವೊಂದನ್ನ ನಿರ್ವಹಿಸಿದ್ರು. ಬಳಿಕ ರಂಗ ಎಸ್ಎಸ್ಎಲ್ಸಿ, ಜೋಡಿ, ಶ್ರೀ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರ ನಿರ್ವಹಿಸಿದ್ರು. ಅವರ ನಸೀಬು ಬದಲಾಯಿಸಿದ್ದು ಸೂರಿ ನಿರ್ದೇಶನದ ದುನಿಯಾ ಚಿತ್ರ. ಹೌದು, ದುನಿಯಾ vijay ಇಂದು ಚಂದನವನದ ಸ್ಟಾರ್ ನಟರಾಗಿ ಗುರುತಿಸಿಕೊಂಡಿದ್ದಾರೆ ನೋಡಿ.